ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಯಾವಾಗಲೂ ಖುಷಿಯಾಗಿರಿ. After long time welcome back to Mister Allrounder seventeen YouTube channel. ಇವತ್ತು ನಾವು ನಮ್ಮ harapanahalli ಯಲ್ಲಿ ಹಿಂದೂ ಮಹಾಗಣಪತಿಯ ದರ್ಶನಕ್ಕೆ ಹೋಗ್ತಾ ಇದ್ವಿ. ಏನಪ್ಪ ಇವನು ಗಣೇಶನಿಟ್ಟು ಎಂಟು ದಿನ ಆದಮೇಲೆ ಹೋಗ್ತಾನೆ ಅಂತ ತಿಳ್ಕೊಬೇಡಿ. ಫಸ್ಟ್ ಆಫ್ ಆಲ್ ಸಾರಿ ಕೇಳ್ತಾ ಇದ್ದೀನಿ, because ಪ್ರತಿಷ್ಠಾಪನೆ ಮಾಡಿದ ದಿನ ನಾನು ವಿಡಿಯೋ ಮಾಡೋಕ್ಕೆ ಬರ್ಬೇಕಂತ ಮಾಡಿದೆ, ಆದರೆ ಪರ್ಸ್ನಲ್ ಪ್ರಾಬ್ಲಮಿಂದ ಸ್ವಲ್ಪ ಲೇಟ್ ಆಯಿತು. ಆದರೂ ಪರವಾಗಿಲ್ಲ, ನಮ್ಮ ಗಣೇಶ ಅಂದರೆ ನಮ್ಮ ಬಾಸ್ ಯಾವಾಗಲೂ ಟ್ರೆಂಡಲ್ಲೇ ಇರ್ತಾರೆ. ಸೊ ವಿಡಿಯೋ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಈ ಗಣೇಶನ ಹಬ್ಬ ಹೇಗೆ ಸ್ಟಾರ್ಟ್ ಆಯಿತು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನಿಮಗೆಲ್ಲ ಗೊತ್ತಿರ್ಬೋದು, ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಭಾರತ ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟಿತ್ತು. ಕ್ರಿಸ್ತ ಶಕ ಹದಿನೆಂಟುನೂರ ತೊಂಬತ್ಮೂರರ ಆಚೆ ಬ್ರಿಟಿಷರು ಭಾರತೀಯರ ಮೇಲೆ ತುಂಬಾ ದಬ್ಬಾಳಿಕೆ ಮಾಡ್ತಿದ್ರು ಅಂತ ನೀವೆಲ್ಲ ಇಷ್ಟಲ್ಲಿ ಕೇಳಿರ್ತೀರ. ಸೊ ಅದಾದಮೇಲೆ ಹದಿನೆಂಟುನೂರ ತೊಂಬತ್ಮೂರಲ್ಲಿ ಬಾಲಗಂಗಾಧರ ತಿಲಕ್ ಅವರು ಈ ಗಣೇಶನ ಹಬ್ಬನ ಜಾರಿಗೆ ತರ್ತಾರೆ. ಸೊ ಇದರ ಮೂಲ ಉದ್ದೇಶ ಏನಪ್ಪ ಅಂದರೆ, ಬ್ರಿಟಿಷರೇನೋ ದಬ್ಬಾಳಿಕೆ ಮಾಡ್ತಾ ಇದ್ರು ಭಾರತೀಯರ ಮೇಲೆ, ಆದರೆ ಭಾರತೀಯರೆಲ್ಲ ಒಂದಾಗಿರ್ಬೇಕಲ್ವಾ, ಆ ಒಂದು ಉದ್ದೇಶಕ್ಕೋಸ್ಕರ ಈ ಗಣೇಶನ ಹಬ್ಬವನ್ನು ಬಾಲಗಂಗಾಧರ ತಿಲಕ್ ಅವರು ಜಾರಿಗೆ ತರ್ತಾರೆ. ಈ ಗಣೇಶನ ಹಬ್ಬವನ್ನು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ನು, ಬೌದ್ಧರು ಹೀಗೆ ಅನೇಕ ಧರ್ಮದವರು ಸೇರಿ ಒಂದಾಗಿ ಮಾಡಲಿ ಅನ್ನೋ ಉದ್ದೇಶಕ್ಕೋಸ್ಕರ, ಒಗ್ಗಟ್ಟಾಗಿರಲಿ ಅನ್ನೋ ಉದ್ದೇಶಕ್ಕೋಸ್ಕರ, ಇನ್ನೂ ಒಂದು ಅರ್ಥದಲ್ಲಿ ಇಡೀ ಭಾರತೀಯರೆಲ್ಲರೂ ಒಂದಾಗಿರಲಿ ಅನ್ನೋ ಉದ್ದೇಶದಿಂದ ಕ್ರಿಸ್ತಶಕ ಹದಿನೆಂಟುನೂರ ತೊಂಬತ್ಮೂರರಲ್ಲಿ ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ಅವರು ಈ ಗಣೇಶನ ಹಬ್ಬವನ್ನು ಜಾರಿಗೆ ತರ್ತಾರೆ. ಅಂದರೆ ಮುಂಚೆ ಗಣೇಶನ ಹಬ್ಬ ಮಾಡ್ತಾಯಿದ್ರು, ಮನೆಯಲ್ಲಿ ಗಣೇಶನ ಕೂರಿಸ್ಬಿಟ್ಟು ಆಚರಣೆ ಮಾಡ್ತಾಯಿದ್ರು. ಆದರೆ ಹದಿನೆಂಟುನೂರ ತೊಂಬತ್ಮೂರರಲ್ಲಿ ಮೊದಲ ಬಾರಿಗೆ ಬೀದಿ ಗಣೇಶನ ರೀತಿಯಲ್ಲಿ ಗಣೇಶನ ಹಬ್ಬವನ್ನು ಆಚರಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಲೈಕ್ ಜಾರಿಗೆ ತಂದರು ಬಾಲಗಂಗಾಧರ ತಿಲಕ್ ಅವರು. ಸೊ ಇವತ್ತು ನಮ್ಮ harapanahalli ಯ ಹಿಂದೂ ಮಹಾಗಣಪತಿ ನೋಡೋಕೆ ಹೋಗ್ತಾ ಇದೀವಿ. ಲೈಟಿಂಗ್ಸು, ಡೆಕೋರೇಷನ್ನು ನೆಕ್ಸ್ಟ್ ಲೆವೆಲಲ್ಲಿದೆ. ಬನ್ನಿ ತೋರಿಸ್ತಾ ಹೋಗ್ತೀನಿ.
ಓಕೆ, ನೋಡಿದ್ರಲ್ವಾ ಡೆಕೋರೇಷನು ಲೈಟಿಂಗ್ಸ್ ಎಷ್ಟೊಂದು ಅದ್ದೂರಿಯಾಗಿತ್ತು ನಮ್ಮ ಹರಪನಹಳ್ಳಿಯಲ್ಲಿ. ಇನ್ನೇ ನಾವು ಹೀಗೆ ಡೆಕೋರೇಷನ್ನು ಲೈಟಿಂಗ್ಸು ನೋಡ್ತಾ ನೋಡ್ತಾ ಫೈನಲಿ ನಮ್ಮ ಬಾಸ್ ಹಿಂದೂ ಮಹಾಗಣಪತಿ ಹತ್ರ ಬಂದ್ವಿ. ಬನ್ನಿ ತೋರಿಸ್ತೀನಿ. ನೋಡಿ, ಇದು ಮೊದಲನೇ ವರ್ಷ ಹಿಂದೂ ಮಹಾಗಣಪತಿ ಹಬ್ಬ ಮಾಡಿದಾಗ ಈ ಥರ ಒಂದು ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರು, ನೋಡ್ತಿರ್ಬೋದು. ಹಾಗೆ ಇದು ಎರಡನೇ ವರ್ಷ ಹಿಂದೂ ಮಹಾಗಣಪತಿ ಹಬ್ಬ ಮಾಡಿದಾಗ ಈ ಒಂದು ಮೂರ್ತಿಯನ್ನು, ಅಂದರೆ ಈ ಥರ ಇರೋ ಗಣೇಶನ ಇಲ್ಲಿ ಕೂರಿಸ್ತಾರೆ. ಆ್ಯಂಡ್ ಎರಡನೇ ವರ್ಷದ ಹಿಂದೂ ಮಹಾಗಣಪತಿಯಲ್ಲಿ ಒಂದು ದುರಂತ ನಡೀತು. ಅದು ಏನಪ್ಪ ಅಂದರೆ, ನಮ್ಮ ಹರಪನಹಳ್ಳಿಯ ಬಜರಂಗಿ ಹನುಮಂತಣ್ಣನವರು ಮೆರವಣಿಗೆ ಮಾಡುವ ಒಂದು ಸಂದರ್ಭದಲ್ಲಿ ಕರೆಂಟ್ ಶಾಕ್ ತಗುಲಿ ಮರಣವನ್ನು ಹೊಂದ್ತಾರೆ. ಸೊ ಅದೊಂದು ದುಃಖಕರವಾದ ವಿಷಯ. ಅನ್ ಅವರು ಎಲ್ಲರಿಂದ ದೂರ ಆಗಿರ್ಬೋದು, ಬಟ್ ಇವಾಗಲೂ ಕೂಡ ಎಲ್ಲರ ಹೃದಯದಲ್ಲೂ ಕೂಡ ಶಾಶ್ವತವಾಗಿರ್ತಾರೆ. ನೋಡ್ತಿರ್ಬೋದು, ಇದು ಮೂರನೇ ವರ್ಷ ಒಂದು ಗಣೇಶನ ಹಬ್ಬ ಮಾಡಿದ್ರಲ್ಲ, ಆವಾಗ ಈ ಥರ ಒಂದು ಮೂರ್ತಿ ಇತ್ತು. ಆ್ಯಂಡ್ ಇದು ನಾಲ್ಕನೇ ವರ್ಷದ್ದು ನೋಡ್ತಿರ್ಬೋದು. ಇದು ಐದನೇ ವರ್ಷದ್ದು ನೋಡಿ. ಇದು ಆರನೇ ವರ್ಷದ ಗಣೇಶ ಪ್ರತಿಷ್ಠಾಪನೆ. ಒಂಥರ ಡಿಫ್ರೆಂಟ್ ಆಗಿದೆ ಇದು. ಮೇಲ್ಗಡೆ ಹನುಮಂತ ಕುಂತಿರ್ತಾನೆ, ಕೆಳಗಡೆ ಗಣೇಶ ಇರುತ್ತೆ. ಇದು ಏಳನೇ ವರ್ಷದ್ದು. ಮೇಲ್ಗಡೆ ಪಂಚಮುಖಿ ಆಂಜನೇಯನ ಇರ್ಬೇಕನ್ಸುತ್ತೆ. ಇದು ಏಳನೇ ವರ್ಷದ್ದು. ಇದು ಎಂಟನೇ ವರ್ಷದ ಗಣೇಶ. ಆ್ಯಂಡ್ ಇದು ಒಂಬತ್ತನೇ ವರ್ಷ ಗಣೇಶ. ಅಂದರೆ ಇಲ್ಲಿ ಕಾಣಿಸ್ತಿರುವ ಗಣೇಶ ಒಂಬತ್ತನೇ ವರ್ಷದ ಗಣೇಶ ನೋಡ್ತಿರ್ಬೋದು. ಸೊ ಈ ಒಂಬತ್ತು ವರ್ಷಗಳಲ್ಲಿ ಮಾಡಿದಂತಹ ಎಲ್ಲ ಗಣೇಶನ ಫೋಟೋಸು ನಿಮ್ಮ ಮುಂದೆ ಇದೆ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೋಡಿದ್ರಲ್ವಾ harapanahalliಯಲ್ಲಿ ಗಣೇಶನ ಹಬ್ಬ ಯಾವ ರೀತಿಯಾಗಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಹಾಗೆ ಲೈಟಿಂಗ್ಸ್ ಎಲ್ಲ ನೋಡಿದ್ರಿ, ಡೆಕೋರೇಷನ್ ನೋಡಿದ್ರಿ, ಹಾಗೆ ನಮ್ಮ ಬಾಸ್ ಗಣೇಶನ ದರ್ಶನ ಕೂಡ ಆಯಿತು. ಹಾಗೆ ನಮ್ಮ harapanahalliಯಲ್ಲಿ ಹಿಂದೂ ಮಹಾಗಣಪತಿ ಯಾವ ರೀತಿ ಸ್ಟಾರ್ಟ್ ಆಯಿತು, ಹೆಂಗ್ ಸ್ಟಾರ್ಟ್ ಆಯಿತು ಅನ್ನೋದನ್ನ ನಮ್ಮ ಬಜರಂಗ ದಳದ ಸದಸ್ಯರು ಹೇಳ್ತಾರೆ. ಬನ್ನಿ ಕೇಳ್ಕೊಂಬರೋಣ.
ನಮಸ್ತೆ, ಅಶೋಕ, ಬಜರಂಗ ದಳದ ತಾಲೂಕು ಸಂಯೋಜಕ. ಮೊದಲು ನಮ್ಮ ಬಜರಂಗ ದಳದ ಎಲ್ಲ ಕಾರ್ಯಕರ್ತರ ಪದಾಧಿಕಾರಿಗಳ ಪರಿಚಯ ಮಾಡ್ಕೊಳ್ತೇವೆ. ಅಶೋಕ್ ಜಿ ಅಂತ ವಿಶ್ವ ಹಿಂದೂ ಪರಿಷತ್ ನಗರಾಧ್ಯಕ್ಷರು, ಸುರೇಶ್ ಜಿ ಅಂತ ಜಿಲ್ಲಾ ಸಹ ಸಂಯೋಜಕರು, ಬಲೋ ನಾಗರಾಜ್ ಜಿ ಅಂತ ಬ ಬಲೋಪಾಸನ ಪ್ರಮುಖರು, ಅಭಿಷೇಕ್ ಹೋರಾಟ ಪ್ರಮುಖರು, ಭರತ್ ಸಹ ಸಂಯೋಜಕರು, ಇವರು ಬಸವರಾಜ್ ಅಂತ ಅವರು ಬಲೋ ಬೌದ್ಧಿಕ ಪ್ರಮುಖರು. ನಾವು ಸತತ ಒಂಬತ್ತನೇ ವರ್ಷ ಈಗ ಗಣೇಶನ ಹಿಂದೂ ಮಹಾಗಣಪತಿಯ ಮ ಗಣೇಶನ ಪ್ರತಿಷ್ಠಾಪನೆ ಮಾಡ್ತಾ ಬಂದಿದ್ದೇವೆ. ಇದಕ್ಕೆ ಹಿಂದೂ ಸಮಾಜ, ನಮ್ಮ ಹಿಂದೂ ಸಮಾಜ ಸದಾಕಾಲ ನಮ್ಮ ಜೊತೆ ಮೊದಲನೇ ವರ್ಷದಿಂದಲೂ ಈಗಲೂ ಇದೆ, ಮುಂದೆ ಕೂಡ ನಮ್ಮ ಜೊತೆಗಿರುತ್ತೆ. ನಮ್ಮ ಉದ್ದೇಶ ಅಷ್ಟೇ, ಪ್ರತಿ ಹತ್ರ ನಮ್ಮೆಲ್ಲ ಹಿಂದೂಗಳೇ ಹಿಂದೂ ಗಣೇಶನ ಹಬ್ಬ ಮಾಡೋದು. ಅದರಲ್ಲೂ ನಾವು ಹಿಂದೂ ಮಹಾಗಣಪತಿ ಅಂತ ಯಾಕೆ ಒಂದು ಕಾನ್ಸೆಪ್ಟ್ನಲ್ಲಿ ಮಾಡ್ತೇವೆ ಅಂತ ಹೇಳಿದರೆ, ಬಾಲಗಂಗಾಧರನಾಥ ತಿಲಕರು ಸ್ವಾತಂತ್ರ್ಯ ಪೂರ್ವವಾಗಿ ಹರಿದು ಹಂಚಿ ಹೋಗಿದ್ದ ಹಿಂದೂಗಳ ಹಿಂದೂ ಸಮಾಜವನ್ನು ಒಗ್ಗೂಡಿಸೋದಕ್ಕೋಸ್ಕರನೇ ಹಿಂದೂ ಮಹಾಗಣಪತಿನ ಮನೆಯಲ್ಲಿದ್ದ ಗಣೇಶನ ಮೂರ್ತಿಯನ್ನು ಬೀದಿಗೆ ತಂದು ಪ್ರತಿಷ್ಠಾಪನೆ ಮಾಡಿ ಏನು ಹಬ್ಬವನ್ನು ಆಚರಣೆ ಮಾಡಿದರು. ಅದು ಹಿಂದೂ ಸಮಾಜನ ಒಟ್ಟುಗೂಡಿಸ್ಬೇಕು, ಈ ಜಾತಿ ಪದ್ಧತಿಗಳನ್ನು ಹಿಂದೂ ಸಮಾಜದಿಂದ ಮುಕ್ತವಾಗಿ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಕಲ್ಪನೆ ಬರಲಿ ಅನ್ನೋ ಉದ್ದೇಶದಿಂದ ಬಾಲಗಂಗಾಧರನಾಥ ತಿಲಕರು ಈ ಗಣೇಶನ ಹಬ್ಬನ ಪ್ರಾರಂಭ ಮಾಡಿದರು. ಅದೇ ರೀತಿಯಾಗಿ ಈಗ ಈಗೂ ಸಹ ನಡೀತಾ ಇರೋದೇನಪ್ಪ ಅಂದರೆ, ಗಣೇಶನ ಹಬ್ಬ ಅಂದರೆ ಓಣಿಗೆ ಒಂದೊಂದು ಜಾತಿಗೆ ಸೀಮಿತವಾಗಿ, ಅದರಲ್ಲೂ ನನ್ನ ಜಾತಿ ಗಣೇಶನೇ ಮೇಲು, ನಮ್ಮ ಜಾತಿ ಗಣೇಶನೇ ಕೀಳು, ಈ ಥರ ಅದರಲ್ಲೂ ಜಗಳ ಗಲಾಟೆ ನಮ್ಮ ಹಿಂದೂ ಸಮಾಜ ಒಡೆದು ಹೋಗ್ತಾ ಇದೆ. ಇದನ್ನೆಲ್ಲ ಮನಗಂಡಂತೆ ನಮ್ಮ ವಿಶ್ವ ಹಿಂದೂ ಪರಿಷತ್ತು ಯೋಚನೆ ಮಾಡಿ ಇದು ಜಾತಿ ಜಾತಿಗೆ ಸೀಮಿತ ಆಗೋದು ಬೇಡ. ಬಾಲಗಂಗಾಧರನಾಥ್ ತಿಲಕರು ಇದೇ ಉದ್ದೇಶಕ್ಕಾಗಿಯೇ ಗಣೇಶನ ಹಬ್ಬ ಪ್ರಾರಂಭ ಮಾಡಿದರು. ಅವ್ರ ಉದ್ದೇಶ ಏನಿತ್ತು ಅದೇ ಉದ್ದೇಶದ ಪ್ರಕಾರ ಗಣೇಶನ ಹಬ್ಬ ನಡೀಲಿ ಅನ್ನೋ ಒಂದು ಕಾನ್ಸೆಪ್ಟ್ನಲ್ಲಿ ಹಿಂದೂ ಮಹಾಗಣಪತಿನ ನಾವು ವಿಶ್ವ ಹಿಂದೂ ಪರಿಷತ್ ಪ್ರಾರಂಭ ಮಾಡ್ತು. ಅದೇ ರೀತಿಯಾಗಿ ಸಮಾಜ ಕೂಡ ವಿಶ್ವ ಹಿಂದೂ ಪರಿಷತ್ತು ಚಾಲನೆ ಕೊಟ್ಟಿರ್ತಕ್ಕಂಥ ಗಣೇಶನಿಗೆ ಅಭೂತಪೂರ್ವ ಸ ಇದನ್ನು ಕೊಡ್ತಾ, ಸಪೋರ್ಟನ್ನು ಕೊಡ್ತಾ ಸದಾ ಹಿಂದೂ ಸಮಾಜ ನಮ್ಮ ಜೊತೆಗಿದೆ. ನಾವು ಒಂದು ಶೋಭಾಯಾತ್ರೆಯಲ್ಲಿ ನೋಡ್ಬೋದು, ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಹಿಂದೂ ಮಹಾಗಣಪತಿಗೆ ಜನ ಸೇರ್ತಾರೆ. ಅದಕ್ಕೆಲ್ಲ ಜನ ಹಿಂದೂ ಸಮಾಜದ ಸಮ್ಮತಿ ದೊರಕಿದೆ ಅಂತ ನಾವೆಲ್ಲ ಭಾವಿಸಿದ್ದೇವೆ. ಅಶೋಕ್ ಅಂತ ಸರ್.
ಸ್ನೇಹಿತರೆ, ಅಶೋಕ ಬ್ರದರ್ ಅವ್ರು ಹೇಳ್ತಾ ಇದ್ದಾರೆ, ಆ್ಯಕ್ಚುಲಿ ಅವ್ರು ಹೇಳಿದ್ದಲ್ಲ ನಿಜನೇ. ಕ್ರಿಸ್ತಶಕ ಹದಿನೆಂಟುನೂರ ತೊಂಬತ್ಮೂರರಲ್ಲಿ ಬಾಲಗಂಗಾಧರ್ ತಿಲಕ್ ಅವರು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧರು ಹೀಗೆ ಭಾರತದಲ್ಲಿರುವಂತಹ ಎಲ್ಲ ಧರ್ಮದವರು ಸೇರಿ ಗಣೇಶನ ಹಬ್ಬ ಮಾಡಬೇಕು, ಬೀದಿಲಿ ಮಾಡಬೇಕು. ಕಾರಣ ಇಷ್ಟೇ, ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟಿದ್ವಿ ಅವತ್ತು ಭಾರತೀಯರೆಲ್ಲರೂ. ಆ ಒಂದು ಉದ್ದೇಶಕ್ಕೆ ಬ್ರಿಟಿಷರಿಗೆ ಭಾರತೀಯರಂದ್ರೆ ಒಂದಾಗಿದ್ದೀವಿ, ಎಲ್ಲರೂ ಒಗ್ಗಟ್ಟಾಗಿರ್ಬೇಕು ಅನ್ನೋ ಉದ್ದೇಶದಿಂದ ಗಣೇಶನ ಹಬ್ಬವನ್ನು ಆಚರಣೆ ಮಾಡಿದ್ರು. ಹಾಗೆ ಬ್ರದರ್, ನನ್ನ ಇನ್ನೊಂದು ಪ್ರಶ್ನೆ ಇದೆ, harapanahalli ಹೇಗೆ ಸ್ಟಾರ್ಟ್ ಆಯಿತು ಹಿಂದೂ ಮಹಾಗಣಪತಿ ಹಬ್ಬ?
harapanahalliಯಲ್ಲಿ ನಮ್ಮ ಸಂಯೋಜಕರು ಮೊದಲು ಪ್ರಾರಂಭ ಮಾಡಿದಾಗ ಹನುಮಂತ ಬಜರಂಗಿ ಅಂತೇಳಿ ನಮ್ಮ ಬಜರಂಗಿ ಹನುಮಂತಣ್ಣನವರು ಹರಪನಹಳ್ಳಿಲಿ ಬಂದು ಚಿತ್ರದುರ್ಗದಲ್ಲಿ ಕೆಲಸ ಮಾಡ್ತಾಯಿದ್ರು. ಅವ್ರ ತಮ್ಮ ಸುರೇಶ್ ಅವರು ಇದ್ದಾರೆ, ಅವರು ಇವರು ಅಲ್ಲೇ ಜೊತೆಯಲ್ಲೇ ಕೆಲಸ ಮಾಡ್ತಾಯಿದ್ರು. ಅವ್ರು ಬಂದು ಇಲ್ಲಿ ನಾವು ಬೇರೆ ಬೇರೆ ಸಂಘಟನೆ ಎಲ್ಲ ಗುರ್ಸ್ಕೊಂಡಿದ್ವಿ ಇದ್ವಿ. ಆಮೇಲೆ ಎಲ್ಲ ಮಾಡಿದ್ವಪ್ಪ, ನಮ್ಮ ಹಿಂದೂ ಸಂಘಟನೆ ಒಂದು ಮಾಡಣ್ರಿ, ಬಜರಂಗ ದಳ ಅಂತ ಪ್ರಾರಂಭ ಮಾಡಣ್ರಿ ಅಂತಂದೇಳಿ ಬಜರಂಗ ದಳ ಪ್ರಾರಂಭ ಮಾಡಿದರು. ಅದೇ ಎರಡನೇ ವರ್ಷನೇ ನಾವು ಗಣೇಶನ ಹಬ್ಬನೂ ಕೂಡ ಪ್ರಾರಂಭ ಮಾಡಿದ್ವಿ. ಇಷ್ಟು ಹಿನ್ನೆಲೆ ಇದೆ.
ಇಷ್ಟ ಅಲ್ವಾ? ಓಕೆ, ಇವಾಗ ಗಣೇಶನ ಹಬ್ಬ ಎಲ್ಲ ಕಡೆ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಬೀದಿಲಿ ಕೂಡ ಎಲ್ಲರೂ ಹಿಂದೂಗಳೇ ಗಣೇಶನ ಹಬ್ಬ ಮಾಡ್ತಾರೆ. ಬಟ್ ಹಿಂದೂ ಮಹಾಗಣಪತಿ ಅಂತಾನೆ ಯಾಕೆ ಒಂದು ಸಪ್ರೇಟ್ ಆಗಿ ಮಾಡಿದ್ರಿ?
ನಾವು ಇಷ್ಟ ತನಕ ಹೇಳಿದ್ದು ಅದನ್ನೇ. ಹಿಂದೂ ಮಹಾಗಣಪತಿ ಈಗ ನೀವು ನೋಡಿದಿರಿ, ಹಳ್ಳಿ ಹಳ್ಳಿಗಳಲ್ಲೆಲ್ಲ ಜಾತಿಗೆ ಒಂದು ಗಣೇಶ ಸೀಮಿತ ಆಗ್ಬಿಟ್ಟಾನ. ಇದನ್ನ ಅದು ಮೆರವಣಿಗೆ ಸಾಗ್ತಾ ಇರುವಾಗ ಅದರಲ್ಲೇ ಒಂದು ಜಗಳ, ನಮ್ಮ ಜಾತಿದು ಮುಂದೆ ಹೋಗ್ಬೇಕು, ನಮ್ಮ ಜಾತಿದು ವಿಜೃಂಭ, ಅದು ಗಣೇಶನ ಮೇಲೆ ಭಕ್ತಿನೆಲ್ಲ ಏನು ಜಾತಿಗೆ ಸೀಮಿತ ಆಗ್ಬಿಟ್ಟಾನ ಗಣೇಶ. ಅದನ್ನೆಲ್ಲ ತೊಲಗಿಸಿ ಹಿಂದೂ ಗಣೇಶ ನಮಗೆ ಆಗ ಆ ಜಾತಿ ಇಟ್ಟು ಗಣೇಶನು ಗಣೇಶನೇ, ಈ ಜಾತಿಯವ್ರು ಇಟ್ಟು ಗಣೇಶನು ಗಣೇಶನೇ, ಅದೆಲ್ಲ ಬಿಟ್ಟು ಗಣೇಶನ ಭಕ್ತಿಯಿಂದ ನಾವು ಎಲ್ಲರೂ ಸೇರಿ ಹಬ್ಬ ಮಾಡೋಣ, ಒಟ್ಟಾಗಿ ಮಾಡೋಣ ಅನ್ನೋ ಉದ್ದೇಶದಿಂದಲೇ ಹಿಂದೂ ಮಹಾಗಣಪತಿ ಒಂದು ಊರಿಗೆ ಒಂದು ಹಬ್ಬ ಎಲ್ಲರೂ ಜೊತೆಯಾಗಿ ಮಾಡ್ಬೇಕನ್ನೋ ಉದ್ದೇಶದಿಂದಲೇ ನಾವು ಹಿಂದೂ ಗಣಪತಿ ಮಾಡಿರೋದು, ಹಿಂದೂ ಮಹಾಗಣಪತಿ.
ಸ್ನೇಹಿತರೆ ಕೇಳಿದ್ರಲ್ವಾ, ಆ್ಯಕ್ಚುಲಿ ಹಿಂದೂ ಮಹಾಗಣಪತಿ ಒಂದನ್ನ ಕೂರಿಸೋ ಉದ್ದೇಶ ಏನಪ್ಪ ಅಂದ್ರೆ, ಈಗ ಆಲ್ಮೋಸ್ಟ್ ಎಲ್ಲ ಓಣಿಗೆ ಒಂದೊಂದು ಕೂರಿಸ್ತಾರೆ, ಆದ್ರೆ ಎಲ್ಲರೂ ಸೇರಿ ಒಂದು ಮಾಡ್ಬೇಕಲ್ವಾ, ಆ ಉದ್ದೇಶಕ್ಕೋಸ್ಕರ ಎಲ್ಲರೂ ಸೇರಿ ಒಂದು ಹಿಂದೂ ಮಹಾಗಣಪತಿ ಅಂತ ಇಡ್ತಾರೆ. ಇದಕ್ಕೆ ಎಲ್ಲ ತಾಲೂಕಿನ ಎಲ್ಲ ಜನರು ಸೇರಿ ವಿಜೃಂಭಣೆಯಿಂದ ಶೋಭಾಯಾತ್ರೆ ಕೂಡ ಮಾಡ್ತಾರೆ. ನೀವು ನೋಡ್ತಿರ್ಬೋದು, ಆದಷ್ಟು ಬೇಗ ಶೋಭಾಯಾತ್ರೆ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ಇವಾಗ ಹಿಂದೂ ಮಹಾಗಣಪತಿ ಕೂರಿಸಿ ಎಂಟು ದಿನಗಳಾಯಿತು. ನಾನು ಸ್ವಲ್ಪ ತಡವಾಗಿ ವಿಡಿಯೋ ಶೂಟ್ ಮಾಡಲಿಕ್ಕೆ ಬಂದೆ. ಆ್ಯಂಡ್ ಇಷ್ಟು ದಿನಗಳ ಕಾಲ ಕಾರ್ಯಕ್ರಮ ಏನೇನು ನಡೀತು, ಹಾಗೆ ಮುಂದೆ ಏನು ನಡೀತೆ ಅಂತ ನಮ್ಮ ಸಹೋದರರು ಹೇಳ್ತಾ ಇದ್ದಾರೆ. ಹೇಳಿ ಬ್ರದರ್.
ನನ್ನ ಹೆಸರು ಸುರೇಶ್ ಅಂತ, ದಾವಣಗೆರೆ ಜಿಲ್ಲಾ ಸಹ ಸಂಯೋಜಕ, ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಸೇವಾ ಸುರಕ್ಷಾ ಸಂಸ್ಕಾರ ಎಂಬ ಎರಡು ಧ್ಯೇಯಗಳನ್ನಿಟ್ಟುಕೊಂಡು ಇಲ್ಲಿವರೆಗೂ ಕಾರ್ಯಕ್ರಮಗಳನ್ನು ತುಂಬ ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಒಂದು ಅಡೆಚಡೆ ಏನಾಗಿತ್ತು ಅಂತ ಹೇಳಿದ್ರೆ, ಮಳೆ ಬರೋ ಬರೋ ಕಾರಣದಿಂದ ನಿನ್ನೆ ಒಂದು ಕಾರ್ಯಕ್ರಮ ಕ್ಯಾನ್ಸಲ್ ಆಯಿತು. ಆದರೆ ನಿನ್ನೆ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ. ಅದು ಉಡಿ ತುಂಬುವ ಸಾವಿರದ ಎಂಟು ಮಾತೆಯರಿಗೆ ಉಡಿ ತುಂಬುವಂಥ ಕಾರ್ಯಕ್ರಮ.
ಅದು ಬೆಳಿಗ್ಗೆ ಮಾಡಿದ್ದಲ್ಲ?
ಸ ನಮ್ಮ ಸಂಸ್ಕೃತಿಯನ್ನು, ನಮ್ಮ ಸಂಸ್ಕಾರವನ್ನು, ಹಿಂದೂ ಧರ್ಮವನ್ನು ಎತ್ತಿಡಲಿಕ್ಕೆ ನಾವು ಹೆಣ್ಮಕ್ಳು, ಮಹಿಳೆಯರು ಬಹಳ ಸಹಕಾರವಾಗಿ ಹಿಂದೂ ಗಣಪತಿಗೆ ಸಹಕಾರ ಮಾಡ್ಕೊಳ್ತಲೇ ಬಂದಿದ್ದಾರೆ.
ಹಾಂ, ಓಕೆ.
ಹಾಗಾಗಿ ಅವ್ರಿಗೋಸ್ಕರನೇ ಒಂದು ಕಾರ್ಯಕ್ರಮವನ್ನು ನಿನ್ನೆ ಮಾಡಿದ್ವಿ. ಸಾವಿರದ ಎಂಟು ಮಾತೆಯರಿಗೆ ಉಡಿ ತುಂಬುವಂಥ ಕಾರ್ಯಕ್ರಮ
ಸಾವಿರದ ಎಂಟು ಮಾತೆಯರಿಗೆ ಅಂದರೆ ಬೆಳಿಗ್ಗೆ ಮಾಡಿದ್ದಲ್ಲ ಇದು?
ಬೆಳಿಗ್ಗೆ ಮಾಡಿ, ರಾತ್ರಿ ಸರ್.
ರಾತ್ರಿ ಕಾರ್ಯಕ್ರಮ ಕ್ಯಾನ್ಸಲ್ ಆಗಿದ್ದು. ಈಗ ಮುಂದೇನು ಕಾರ್ಯಕ್ರಮಗಳು ನಡೀತಾ ಇದೆ ನೆಕ್ಸ್ಟು?
ಮುಂದೆ ಇವತ್ತೊಂದು ಸೃಷ್ಟಿ ಕಲಾ ತಂಡದಿಂದ ಒಂದು ಕಾರ್ಯಕ್ರಮ ಇದೆ. ಆಮೇಲೆ ಆರನೇ ಐದನೇ ತಾರೀಕಿಗೆ ಲಿಕ್ವಿಡ್ ಇಡಿಯಟ್ಸ್ ಕಲಾ ತಂಡದಿಂದ ಒಂದು ನೃತ್ಯ ಕಾರ್ಯಕ್ರಮ ಇದೆ.
ಹ್ಞೂ ಎಲ್ಲರೂ ಕೇಳ್ತಾ ಇದ್ದಾರೆ, ಬೃಹತ್ ಶೋಭಾಯಾತ್ರೆಗೆ ಹರಪನಹಳ್ಳಿಲಿ ಏನೇನು ಅಪ್ಡೇಟ್ಸ್ ಇದೆ, ಎಷ್ಟು ಡಿ ಜೆ ಬರ್ತದೆ ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ. ಈ ಪ್ರಶ್ನೆಗೆ ನಿಮ್ಮ ಉತ್ತರ?
ಆ ಡಿ ಜೆ ಬಗ್ಗೆ ನಾವು ಇಲ್ಲಿ ಹೇಳೋಕ್ಕಾಗೋದಿಲ್ಲ, ಅದು ಆಮೇಲೆ ತಾ ನಂತರ ನಾವು ತಿಳಿಸ್ತೇವೆ ಅದನ್ನು.
ಹಾಂ, ಓಕೆ. ಹಾಂ, ತುಂಬ ಜನರ ಪ್ರಶ್ನೆ ಆಗಿತ್ತು.
ಆಮೇಲೆ ತುಂಬ ಜನ ತುಂಬ ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ. ಪೊಲೀಸ್ ಇಲಾಖೆ ನಮಗೆ ಎಲ್ಲಿವರೆಗೂ ಭಾಳ ಸಹಕಾರ ಮಾಡ್ಕೊಂತ ಬಂದಿದ್ದಾರೆ, ಅದ್ರ ಬಗ್ಗೆ ನಾವು ಮಾತಾಡೋದೇ ಇಲ್ಲ. ಅವ್ರದ್ದು ನಮಗೆ ಸಹಕಾರ ಇದೆ. ನಮ್ಮ ನಮ್ಗೆ ಕೂಡ ನಮಗೆ ಅವ್ರ ಮೇಲೆ ಭಾಳ ತುಂಬ ಅಭಿಮಾನ ಇದೆ. ಅವ್ರು ಏನು ಹೇಳ್ತಾರೋ ಮುಂದೆ ಕೇಳ್ಕೊಂಡು ಮುಂದಿನ ನಡೆಯನ್ನು ನಾವು ತಿಳಿಸ್ತೇವೆ ಮುಂದಿನ.
ಖಂಡಿತ ಸ್ನೇಹಿತರೆ, ದಯವಿಟ್ಟು ಸ್ವಲ್ಪ ವೇಟ್ ಮಾಡಿ. ತುಂಬ ಜನ ಕೇಳ್ತಾ ಇದ್ರಿ ಎಷ್ಟು ಡಿ ಜೆ ಬರುತ್ತೆ harapanahalli, ಯಾವ ಥರ ಇದೆ ಪ್ಲಾನ್ ಅಂತ. ಆದಷ್ಟು ಬೇಗ ಅದಕ್ಕೆ ನಮ್ಮ ಪೊಲೀಸ್ ಇಲಾಖೆಯವ್ರನ್ನ ಕೇಳಿ ಅಣ್ಣವ್ರು ಉತ್ತರ ಕೊಡ್ತಾರೆ, ಅವಾಗ ನಾನು ನಿಮಗೆ ತಿಳಿಸ್ತೀನಿ.